ತಾಂತ್ರಿಕ ಮಾಟಮಂತ್ರ ಕಾರ್ಯಗಳಲ್ಲಿ ಯಶಸ್ಸಾಗಿರ್ತಾನೆ, ಹಲವು ಕೇಸ್ಗಳಲ್ಲಿ ಯಶಸ್ಸಾಗಿರ್ತಾನೆ, ಹಲವು ಕಾರ್ಯಗಳು. ಅದಕ್ಕಿರ್ತಕ್ಕಂಥ ಮೂಲ ಸಾಧನ ಯಾವುದು? ಹಾಗಾದ್ರೆ ಆ ತಾಂತ್ರಿಕ ಗೆಲ್ಲಲು ಅವನಿಗಿರ್ತಕ್ಕಂಥ ಮೂಲ ಸಾಧನ, ರಹಸ್ಯಮಯವಾದಂತಹ ಸಾಧನ, ಇನ್ಸ್ಟ್ರೂಮೆಂಟ್ ಯಾವುದು? ಅದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಯಾಕೆ ಅವನು ಗೆಲ್ತಾನೆ ಅಂತ ತಂತ್ರ ಮಂತ್ರ ಕಾರ್ಯದಲ್ಲಿ ಅವನು ಯಶಸ್ಸಾಗ್ಬೇಕಂದ್ರೆ ಅವನಿಗಿರ್ತಕ್ಕಂಥ ಅಂತ ಅದ್ಭುತ ಶಕ್ತಿ ಏನು? ಇದ್ರ ಬಗ್ಗೆ ನಿಮಗೆ ಒಂದು ಕುತೂಹಲ ಉಂಟಾಗತ್ತೆ. ಆ ಕುತೂಹಲ ನಿವಾರಣೆಗೆ ಈ ವಿಡಿಯೋವನ್ನ ನೋಡಿ. ಟೈಟಲ್ ಏನಂದ್ರೆ, ತಾಂತ್ರಿಕ ಮಾಟಮಂತ್ರ ಕಾರ್ಯಗಳಲ್ಲಿ ಯಶಸ್ಸಾಗಲು ಇರ್ತಕ್ಕಂಥ ಮುಖ್ಯ ಸಾಧನ ಯಾವುದು, ಆ ರೀತಿಯಾದಂಥ ಉಪಾಯವಾದ್ರೂ ಏನು, ಅವನ ಹತ್ರ ಏನಿದೆ ಅಂತಹದ್ದು ಅಂತ. ಒಬ್ಬ ತಾಂತ್ರಿಕ ಯಶಸ್ಸನ್ನ ಪಡಿಬೇಕಂದ್ರೆ ಎದುರಾಳಿಯ ಶಕ್ತಿ ಸಾಮರ್ಥ್ಯವನ್ನು ಅವಶ್ಯವಾಗಿ ತಿಳಿದಿರಬೇಕು, ಅದು ಹೌದು. ಅದರ ಜೊತೆಗೆ ಎದುರಾಳಿಯ ಶಕ್ತಿ ಸಾಮರ್ಥ್ಯವನ್ನ ಕುಗ್ಗಿಸುವಂತಹ ಸಮರ್ಥ ಶಕ್ತಿ ಆ ತಾಂತ್ರಿಕನಲ್ಲೂ ಇರಬೇಕು. ಇದು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ವಿಧಾನ. ಈಗ ಒಬ್ಬ ಮನುಷ್ಯನನ್ನ ಮಣಿಸಬೇಕು, ಅವನನ್ನ ಸೋಲಿಸಬೇಕು ಅಂದರೆ ಯಾವ ರೀತಿಯಾದಂಥ ಶಕ್ತಿ ಇರಬೇಕು? ನಾನು ಎಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ಆತ್ಮದ ಹಾವಳಿ ಇರುತ್ತೆ, ಆತ್ಮಗಳನ್ನ ದಾಳಿ ಮಾಡಿಸ್ತಾನೆ, ಆತ್ಮಗಳನ್ನ ಬಿಡ್ತಾನೆ. ಆ ಸಂದರ್ಭದಲ್ಲಿ ಆತ್ಮಗಳು ಕಾರ್ಯವನ್ನ ಮಾಡ್ತಾವೆ. ಏನ್ ಆತ್ಮಗಳೆಲ್ಲ ಏನೋ ಅವನು ಹೇಳ್ದನ್ನೇ ಕೇಳ್ತಾವ, ಪಾಲಿಸ್ತಾವ? ಬುದ್ಧಿಯೇ ವಿಕಾರ, ಬುದ್ಧಿಯೇ ವಿಚಿತ್ರ. ಇಂದು ಹುಟ್ಟು ಹುಟ್ಟುತ್ತ ಅಣ್ಣ ತಮ್ಮಂದರು ಬೆಳೆ ಬೆಳೆಯುತ್ತ ದಾಯಾದಿಗಳು ಒಂದು ರಕ್ತದವರೇ ಕೇಳೋದಿಲ್ಲ. ಇನ್ನ ಆತ್ಮಗಳು ಕೇಳ್ತಾವ, ಅವು ಮೊದಲೇ ತಪ್ಪು ದಾರಿ, ಮೊದಲೇ ಬುದ್ಧಿ ಭ್ರಷ್ಟ, ಅಲ್ಲಿ ನೀತಿ ನಿಯಮನೇ ಇಲ್ಲ, ಧರ್ಮಕ್ ಜಾಗನೇ ಇಲ್ಲ. ಹಾಗಿದ್ಮೇಲೆ ತಾಂತ್ರಿಕನ ಕಾರ್ಯವಾದ್ರೂ ಹೇಗೆ ಸಾಧನೆ ಮಾಡ್ತಾನೆ? ಆತ್ಮಗಳು ಕೇಳೋದಿಲ್ಲ, ಮೋಸ ಮಾಡ್ತಾವೆ, ಯಾವಾಗ ಬೇಕಾದ್ರೂ ಮೋಸ ಮಾಡ್ತಾವೆ. ಗುರುವಿಗೆ ತಿರುಮಂತ್ರ, ಅವನನ್ನು ಮುಗಿಸ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾರೆ. ಹಾಗಿದ್ಮೇಲೆ ಅವನಿಗಾತರ ಸಾಧನೆ ಯಾವುದು ಇರುತ್ತೆ? ಎಲ್ಲ ತಾಂತ್ರಿಕ ಕ್ರಿಯೆಯಲ್ಲಿ ಯಶಸ್ಸಾಗ್ತಕ್ಕಂಥ ವಿಧಾನಕ್ಕೆ ವಶೀಕರಣ ಮಂತ್ರದ ಸಾಧನೆಯನ್ನು ಮಾಡಿರ್ತಾರೆ. ವಶೀಕರಣ ಸಾಧನೆ.
ಯಾವಾಗ ಈ ವಶೀಕರಣ ಮಂತ್ರದ ಸಿದ್ಧಿ ಲಭ್ಯವಾಗಿರುತ್ತೆ. ಅದು ಸಿದ್ಧಿ ಅಂತ ಅಂದ್ರೆ ಏನು, ಹಾಗೆ ಮೇಲಿಂದ ಉದುರ್ತಕ್ಕಂಥದ್ದು, ಬೆಳಕಿನಂಗೆ ಉದುರ್ತಕ್ಕಂಥದ್ದು, ಕರೆಂಟ್ನಂತೆ ಉದುರ್ತಕ್ಕಂಥದ್ದು ಶಕ್ತಿ. ಅದನ್ನ ತಗೊಂಡು ಅವನೊಂದು ಕುಡ್ಕಿಗೆ ತುಂಬ್ಕೊಂಡಿರ್ತಾನೆ, ಮಡ್ಕಿಗೆ ತುಂಬ್ಕೊಂಡಿರ್ತಾನೆ, ಅದನ್ನ ಒಂದು ಸೊಂಟು ಕಟ್ಕೊಂಡಿರ್ತಾನೆ, ಬೆನ್ನಿಗೆ ಕಟ್ಕೊಂಡಿರ್ತಾನೆ, ಬೇಕಾದಾಗ ಒಂದಿಷ್ಟು ಬಳಸ್ಕೊತಾನೆ. ಆ ಥರ ಅಲ್ಲ. ವಶೀಕರಣಕ್ಕೆ ಸಂಬಂಧಪಟ್ಟಂತೆ ದೇವತೆನೇ ಇರ್ಬೇಕಂತಿಲ್ಲ. ದೊಡ್ಡ ದೊಡ್ಡ ಅವನು ಮಂತ್ರವನ್ನ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಹತ್ರದಲ್ಲಿ ಯಾವ್ದಿರ್ತಾವೆ, ಯಾವ ಅವನನ್ನು ಕೂಡ ಮೂರ್ಖ ಮಾಡ್ಲಿಕ್ಕೆ ಬೇರೆ ರೀತಿಯಾದಂಥ ಎನರ್ಜಿಗಳಿರ್ತಾವೆ. ಯಾವ್ಯಾವ್ದು ಹೆಸರು, ಭೂತ ಪ್ರೇತ ಪಿಶಾಚಿ ಬೇತಾಳ ಇತ್ಯಾದಿ ಅವನ ಸಂಪರ್ಕಕ್ಕೆ ಬರ್ತಾವ ಶಕ್ತಿ ಇರ್ತಕ್ಕಂಥವು. ಅಂತ ಸಂದರ್ಭದಲ್ಲಿ ನಾನೇ ದೈವ ಅಂತಾವೆ, ಅವನನ್ನು ಮೂರ್ಖನ ಮಾಡ್ತಾ. ಆಯ್ತು ಹೇಳು, ನಿನಗೆ ನಾನು ಆಶೀರ್ವಾದವನ್ನು ಕೊಡ್ತೇನೆ ಅಂತಾನು, ಅಥವಾ ನಿನ್ನ ಮಂತ್ರಕ್ಕೆ ನಿನ್ನ ಪೂಜೆಗೆ ನಾನು ಒಲ್ದಿದ್ದೇನೆ ಅಂತಾನೆ ಏನೋ ಹೇಳ್ತಾವೆ. ಹಾಗೇನ್ ಮಾಡ್ತಾ, ಅದು ಯಾವ ಎನರ್ಜಿ ಬೇಕಾದ್ರೆ ಆಗಿರ್ಬೋದು. ವಶೀಕರಣದಲ್ಲಿ ದೊಡ್ಡ ದೊಡ್ಡ ಶಕ್ತಿಗಳು ಅಂದ್ರೆ ಅದು ದೈವಶಕ್ತಿ. ಅವರೇ ಮಾಯಾವಿದ್ಯೆಯನ್ನ ಬಲ್ಲವರು, ಮಾಯಾತೀತವಾಗಿರ್ತಕ್ಕಂಥವರು. ಯೋಗಮಾಯ ಇದು ಸಕಾರಾತ್ಮಕ ಸಾಧನೆ. ರಾಜಮಾತಂಗಿ ತಾಯಿ ಸಕಾರಾತ್ಮಕ, ಇದರಲ್ಲಿ ವಶೀಕರಣದ ಸಿದ್ಧಿ ಆಗೋದಿಲ್ಲ. ಅನುಗ್ರಹ ಅದನ್ನು ಕೂಡ ಕಾರ್ಯ ಮಾಡ್ತಾರೆ, ಆದ್ರೆ ಅವರು ಸಕಾರಾತ್ಮಕ ಕಾರ್ಯ ಮಾಡ್ಬೇಕು. ಆದ್ರೆ ಇಲ್ಲಿ ಯಾವಾಗ ವಶೀಕರಣವನ್ನ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾನಂತ ಸಂದರ್ಭದಲ್ಲಿ ಕೆಟ್ಟ ಕೆಟ್ಟ ಎನರ್ಜಿಗಳೇ ಅವನಿಗೆ ಸಹಕಾರವನ್ನು ಕೊಡ್ತಕ್ಕಂಥದ್ದು, ಅವನನ್ನು ಕೂಡ ಮೂರ್ಖನನ್ನಾಗಿ ಮಾಡ್ತಕ್ಕಂಥದ್ದು. ಕರ್ದಾಗ ಬರ್ತಾವ ಮಂತ್ರ ಇಟ್ಕೊಂಡು. ಅವನು ಆ ಸಾಧನೆಯನ್ನು ಮಾಡಿದ್ರೆ ಏನ್ ಮಾಡ್ತಾನೆ, ಅವನು ಹಿಡಿದಿಟ್ಕೊಂಡಂತಹ ಆತ್ಮಗಳನ್ನ ಅಥವಾ ಅವನ ಸಂಪರ್ಕಕ್ಕೆ ಬಂದಿರತಕ್ಕಂಥ ಆತ್ಮಗಳನ್ನ ಅಥವಾ ಯಾವದನ್ನು ವಶ ಮಾಡ್ಕೊಂಡಿರ್ತಾನೆ ಆ ದುಷ್ಟಶಕ್ತಿ ಜೊತೆಗೆ ಆತ್ಮ, ದುಷ್ಟಾತ್ಮ, ಆ ಆತ್ಮದ ಜೊತೆಗೆ ಇರ್ತಕ್ಕಂಥ ಅನ್ಯ ಆತ್ಮಗಳನ್ನ ಕಾರ್ಯಾವಳಿಗೆ ಕಳಿಸಲಾಗುತ್ತೆ. ಹೇಗೆ ಕಳಿಸ್ತಾವ ನಾನು ಮೊದಲೇ ಹೇಳ್ದೆ, ಹುಟ್ಟು ಹುಟ್ಟುತ್ತ ಅಣ್ಣ ತಮ್ಮಂದರು ಬೆಳೆ ಬೆಳೆಯುತ್ತ ದಾಯಾದಿಗಳು, ರಕ್ತ ಪಿಪಾಸು, ಅವರ ಅಣ್ಣ ತಮ್ಮನ ರಕ್ತನೇ ಬಯಸ್ತಕ್ಕಂಥ ಅಷ್ಟು ಮಟ್ಟಿಗೆ ಹಾನಿ ಒಳಗಾಗಿರ್ತಾರೆ. ದುಷ್ಟಶಕ್ತಿಗಳ ಅವಳಿ ಇರುತ್ತೆ ಅದು. ಇಲ್ಲಾಂದ್ರೆ ಹುಟ್ಟೋರು ಯಾರು ಹಂಗ ಆಡೋಲ್ಲ ಹುಚ್ಚರಾಗಿ, ಅವ್ರಿಗೇನು ವಿವೇಕ ಇರೋದಿಲ್ವ? ಅವ್ರ ಬುದ್ಧಿ ಬೆಳೆದಂತೆ ಬೆಳೆದಂತೆ ವಾಯುಮಂಡಲದ ಕೆಟ್ಟ ಕೆಟ್ಟ ವಾಯುತತ್ವಗಳನ್ನ ಸೇವನೆ ಮಾಡ್ತಾರೆ, ಅವನ್ನ ಬೆಳವಣಿಗೆಗೆ ಪೋಷಣೆ ಕೊಡ್ತಾರೆ, ಕೆಟ್ಟ ಕೆಟ್ಟ ಕಾರ್ಯಗಳನ್ನ ಮಾಡ್ತಾರೆ. ಅದ್ಯಾವಾಗ ಅತಿರೇಕಕ್ಕೆ ಹೋಗುತ್ತೆ ಅಂತ ಸಂದರ್ಭದಲ್ಲಿ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ರಕ್ತವನ್ನ ಕುಡಿಯಲು ರಕ್ತ ಪಿಪಾಸು, ಪಿಪಾಸು ಅಂದ್ರೆ ಏನು? ಪಿಶಾಚಿ, ದುಷ್ಟಶಕ್ತಿ. ಅದಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಅದಕ್ಕೆ ಆಗ್ಗಲೇ ಓಡಾಡೋದು, ಎಂಥವನಾದ್ರೂ ಅಷ್ಟೇ ಎಂಥವಳಾದ್ರೂ ಅಷ್ಟೇ, ಆಗ್ಲೇ ಹಂಗ ಆಡೋದು, ಮಿಕ್ಕಂತ ಆಡೋದಿಲ್ಲ. ಅದಕ್ಕೆ ಮುಂಚಿತವಾಗಿ ಪೋಷಣೆ ಮಾಡಿರ್ತಾರೆ ತನ್ನಂತ. ಇಲ್ಲಿ ವಿಷಯಕ್ಕೆ ಬರೋಣ.
ಈ ಸಂದರ್ಭದಲ್ಲಿ ಯಾವ ಆತ್ಮಗಳು ಸಂಪರ್ಕಕ್ಕೆ ಬಂದಿರ್ತಾವೆ ತಂತ್ರಮಂತ್ರ ಕಾರ್ಯವನ್ನ ಮಾಡುವ ಕಾರಣದಿಂದ ಮೊದಲನೇದಾಗಿ ಅವುಗಳನ್ನೇ ವಶಕ್ಕೆ ತಗೋತಾನೆ, ಅವುಗಳನ್ನ ಬುದ್ಧಿಯನ್ನ ಬಂಧಿಸಲಾಗುತ್ತೆ. ಆತ್ಮಗಳು ಇಲ್ಲಾಂದ್ರೆ ಹೇಳಿದ ಮಾತು ಕೇಳೋದಿಲ್ಲ. ಯಾವಾಗ ಬೇಕಾದ್ರೆ ತಿರುಗುಬಾಣ ಆಗ್ತವೆ, ಯಾವಾಗ ಬೇಕಾದ್ರೆ ಅವನಿಗೆ ತೊಂದರೆ ಕೊಡ್ತಾವೆ, ಅವನ ಮಾತು ಕೇಳೋದೇ ಇಲ್ಲ. ಎಲ್ಲಿ ಬಂದಿರ್ತಾವೆ ಆ ಕಡೆ ಸೇರ್ಕೊಬಿಡ್ತಾವೆ, ಎಲ್ಲಿ ಬಂದಿರ್ತಾವೆ ಅಲ್ಲಿಂದಾನೇ ತಪ್ಪಿಸ್ಕೋತಾವೆ, ಎಲ್ಲಿ ಬಂದಿರ್ತಾವೆ ಅಲ್ಲೇ ಉಳ್ಕೋತಾವ. ಅವ್ನ್ ಕಾರ್ಯ ಮಾಡಿ ಮುಗ್ದು ಬನ್ನಿ ಇನ್ನ ಸಾಕು ಆಯ್ತು ಈ ಕಾರ್ಯ ಮುಗೀತು, ಅವ್ನು ದುಡ್ಡು ಕೊಟ್ಟಿಲ್ಲ ಹಾಗೆ ಹೀಗೆ ಅಂತಂದ್ರೂ ಬರೋದಿಲ್ಲ. ಅದಕ್ಕೇನ್ ಮಾಡ್ತಾನೆ ಅವನು, ಮೊದಲು ಆ ಆತ್ಮಗಳನ್ನೇ ವಶಕ್ಕೆ ತಗೋತಾನೆ. ಯಾವಾಗ ಅಂತ ಆತ್ಮಗಳ ಬುದ್ಧಿಯನ್ನ ವಶಕ್ಕೆ ತೆಗೆದುಕೊಳ್ಳಲಾಗುತ್ತೆ. ಇದೆಲ್ಲ ಸಾಧ್ಯನಾ? ಆ ಥರದ ಜ್ಞಾನವನ್ನ ಕಲೀರಿ. ಕಲ್ತ ನಂತರದಲ್ಲಿ ಇಲ್ಲಪ್ಪ ಆ ಥರದಲ್ಲೆಲ್ಲ ಸಾಧನೆ ಮಾಡೋಕ್ಕಾಗಲ್ಲ ಅನ್ಬೇಡಿ, ಆಗುತ್ತೆ. ಅದೆಲ್ಲ ಕಲ್ತ ನಂತರ ಗೊತ್ತಾಗುತ್ತೆ. ಆ ಥರ ಬುದ್ಧಿ ಎಲ್ಲವನ್ನು ಕೂಡ ವಶಕ್ಕೆ ತಗೊಳ್ಳಬಹುದು. ಎನರ್ಜಿ ಕಾರ್ಯಗಳನ್ನ ಮಾಡುತ್ತೆ. ಎನರ್ಜಿ, ಈ ಪದಗಳು ಕೂಡ ಒಂದು ಎನರ್ಜಿ. ಏಕೆಂದ್ರೆ ನಾನು ಎಲ್ಲೂ ಮೂಟೆನಲ್ಲಿ ಕಟ್ಟಿಟ್ಕೊಂಡಿಲ್ಲ, ಬೇಕಾದ್ರೆ ನೋಡಿ ನಿಮ್ಮನ್ನು ನೀವು ಪರೀಕ್ಷೆ ಮಾಡ್ಕೊಳ್ಳಿ. ಪದಗಳೆಲ್ಲರೂ ಹೊಟ್ಟೆ ಒಳಗಡೆ ಇಲ್ಲೆಲ್ಲರೂ ಗಂಟಲಲ್ಲಿ ಕಟ್ಟಿಟ್ಕೊಂಡಿದ್ದೀರಾ? ಎನರ್ಜಿ ಕ್ರಿಯೇಟ್ ಆಗ್ತಾ ಇದೆ ಶಬ್ದಗಳ ರೂಪದಲ್ಲಿ. ಇದೊಂದು ಎನರ್ಜಿ ವೇವ್ಸ್. ಹಾಗೆಯೇ ವಶೀಕರಣದ ಮಂತ್ರವನ್ನು ಹೇಳ್ತಕ್ಕಂಥದ್ದು ಏನಾಗುತ್ತೆ, ಒಂದೊಂದು ವೇವ್ಸ್ ಅನ್ನ ಬಂಧಿಸ್ತಕ್ಕಂಥದ್ದು, ಬಂಧನಕ್ಕೆ ಒಳಪಡಿಸ್ತಕ್ಕಂಥದ್ದು ಆಗತ್ತೆ ಅಲ್ವಾ? ಈಗ ನೀರಿನ ಮೂಲಕ ಕರೆಂಟ್ ಉತ್ಪಾದನೆ, ಗಾಳಿಯ ಮೂಲಕ ಕರೆಂಟ್ ಉತ್ಪಾದನೆ ಮಾಡ್ತೀವಿ ನಾವು. ಕರೆಂಟ್ ಕಾಣೋದೇ ಇಲ್ಲ ನಮಗೆ, ಗಾಳಿನಲ್ಲಿ ನೀರಲ್ಲಿ ಕಾಣೋದೇ ಇಲ್ಲ, ಉತ್ಪಾದನೆ ಮಾಡಿದಾಗ ಬರುತ್ತೆ. ಹಾಗೆಯೇ ವಶೀಕರಣದ ಮಂತ್ರದ ಸಹಾಯದಿಂದ ಯಾವೊಂದು ಆತ್ಮಗಳನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲಾಗುತ್ತೆ ಅಂತ ಸಂದರ್ಭದಲ್ಲಿ ಅವುಗಳನ್ನ ವಶ ಮಾಡಿಕೊಂಡು ಅವನೇನ್ ಡೈರೆಕ್ಟ್ ಕೊಡ್ತಾನೆ ಅದನ್ನೇ ಮಾಡ್ತಾನೆ. ಅದಕ್ಕೆ ನೀವು ಎಷ್ಟು ದಿವಸ ಹೋಗಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿದ್ರು, ಹೋಮ ಮಾಡಿಸಿದ್ರು, ಹವನ ಮಾಡಿಸಿದ್ರು, ಏನ್ ಮಾಡಿಸಿದ್ರು ಹೋಗ್ತಾ ಇರೋದಿಲ್ಲ. ಯಾಕೆಂದ್ರೆ ಡೈರೆಕ್ಷನ್ ಅಲ್ಲಿರುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕಂತ ಅಂದ್ರೆ, ನಿಮ್ಮ ದೇಹದೊಳಗೆ ಅಸಹಾಯಕ ಸ್ಥಿತಿಯಲ್ಲಿ ಇರ್ತಕ್ಕಂಥವಿರ್ತಾವ ಆತ್ಮಗಳು, ಅವುಗಳಿಗೆ ಟ್ರೀಟ್ಮೆಂಟ್ ಮಾಡೋದ್ರ ಬದಲಾಗಿ ಇಲ್ಲಿಂದ ಎಲ್ಲೋ ಕೂತ್ಕೊಂಡು ರಿಮೋಟ್ ಕಂಟ್ರೋಲ್ ಇಟ್ಕೊಂಡು ಇದ್ ಮಾಡ್ತಾನಲ್ಲ, ಅವನಿಗೆ ಬೇದಿ ಆಗ್ಲಿ, ಅವನಿಗೆ ವಾಂತಿ ಆಗ್ಲಿ, ಅವನು ರಕ್ತ ಕಕ್ಲಿ, ಅವನ ಅಧರ್ಮದಿಂದ ಇದ್ರೆ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಹೋಮ ಹವನ ಮಾಡಿ, ಅವನಿಗೆ ಯಾವಾಗ ಶರೀರ ಅಲ್ಲಾಡತ್ತೆ ಆಗ ಸುಮ್ಮನಾಗ್ತಾನೆ. ಅವನ ಅಧರ್ಮ ಅವನನ್ನ ಸುಡುತ್ತೆ. ಇನ್ನೊಂದು ಜೀವವನ್ನ ವಶಕ್ಕೆ ತೆಗೆದುಕೊಂಡು ಕಂಟ್ರೋಲ್ ಮಾಡಿ ನಡಗಿಸ್ತಕ್ಕಂಥ ಕಾರ್ಯಕ್ಕೆ ಅವನು ಅಧಿಕಾರಿ ಅಲ್ಲ, ಅವನು ಸರ್ವಾಧಿಕಾರಿ ಅಲ್ಲ, ಡಿಕ್ಟೇಟರ್ ಮೊದಲೇ ಅಲ್ಲ, ಸರ್ವಾಧಿಕಾರಿ ಡಿಕ್ಟೇಟರ್ ಒಂದೇ. ಹಾಗಾಗಿ ಯಾವುದೇ ಜೀವಕ್ಕೆ ಇರ್ತಕ್ಕಂಥ ಶಕ್ತಿಯನ್ನ ಬಳಸ್ಕೊಂಡು ತೊಂದರೆಯನ್ನು ಕೊಡ್ತಕ್ಕಂಥದ್ದು, ಆತ್ಮರೂಪದಲ್ಲಾಗಿರ್ಬೋದು, ದೇಹ ರೂಪದಲ್ಲಾಗಿರ್ಬೋದು, ಅವ್ರಿಗೆ ಬಾಧೆಯನ್ನು ಕೊಡ್ಲಿಕ್ಕೆ ಅವನಿಗೆ ಅಧಿಕಾರ ಇರೋದಿಲ್ಲ. ಹೆಣ್ಣಾಗಿರೋದು ಗಂಡ, ತಾಂತ್ರಿಕರು ಹೆಣ್ಣಲ್ಲೂ ಇದ್ದಾರೆ, ಅವರಿಗೆ ಅಧಿಕಾರ ಇರೋದಿಲ್ಲ ಇನ್ನೊಬ್ಬರು ಶೋಷಣೆಯನ್ನ ಮಾಡ್ಲಿಕ್ಕೆ. ತಾನು ಮಾತ್ರ ಸಕಾರಾತ್ಮಕ ಮಾಡ್ಕೊಳ್ಳಿಕ್ಕೆ ಪ್ರಕೃತಿಯಲ್ಲಿ ಅವಕಾಶ ಇರೋದು. ದಂಡಿಸ್ತಕ್ಕಂಥ ಕಾರ್ಯ ದೈವ ಕಾರ್ಯ.
ಹಾಗಾಗಿ ಆತ್ಮಗಳನ್ನು ವಶಕ್ಕೆ ತೆಗೆದುಕೊಂಡು ಅವನು ಹೇಳ್ದಂತೆ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾನೆ ಜನರಿಗೆ. ಅದಕ್ಕೋಸ್ಕರ ಇವುಗಳನ್ನು ಬಾರಿಸೋದ್ಕಿಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಮೊದಲು ಬುದ್ಧಿ ಬಂಧನ ಎಂಬತಕ್ಕಂಥದ್ದು ಏನಿದೆ ಅದೆಲ್ಲ ಕಳಿಸ್ಬೇಕು. ಆಗ್ಲೇ ಕೇಳೋದು ಇಲ್ಲ. ಅದಕ್ಕೋಸ್ಕರ ಎಷ್ಟು ಪಿತೃಗಳನ್ನ ಬಂಧನ ಮಾಡ್ಲಾಗಿರ್ತಾವ್ರಿಗೆ ಗೊತ್ತಿರೋದಿಲ್ಲ. ನನ್ನ ಮಕ್ಕಳು ಮೊಮ್ಮಕ್ಕಳು ಅವ್ರಿಗೋಸ್ಕರ ನಾನು ನೂರಾರು ವರ್ಷ ಕಷ್ಟಪಟ್ಟು ಆಸ್ತಿ ಪಾಸ್ತಿ ಮಾಡಿಟ್ಟು ಹೋಗಿದ್ದೀನಿ, ಇವ್ರಿಗೆ ತೊಂದರೆ ಕೊಡ್ಬಾರ್ದು, ಬಾಧೆ ಕೊಡ್ಬಾರ್ದು ಅನ್ನೋದು ಗೊತ್ತಾಗೋದಿಲ್ಲ. ಮ್ಯಾಕ್ಸಿಮಮ್ ಆ ಪಿತೃಗಳ ಆತ್ಮಗಳೇ ಇರ್ತಾವೆ, ಪಿತೃ ಆತ್ಮಗಳೇ ಇರ್ತಾವೆ ಅಂಥದ್ರಲ್ಲಿ. ಬೇರೆ ಬೇರೆ ರೀತಿಯಾದಂಥ ಆತ್ಮಗಳು ಕೂಡ ಇರ್ತಾವೆ. ಏನೋ ಒಂದು ಕನಿಷ್ಠ ಸ್ಥಿತಿ ಸತ್ತೋಗಿರ್ಬೋದು, ದುಷ್ಟಾತ್ಮಗಳು ಇರ್ತಾವೆ, ಇಲ್ಲ ಅಂತ ಹೇಳೋದಿಲ್ಲ. ಎಂಥದಿದ್ರು ನಾವು ಅವನ ಕಾರ್ಯವನ್ನು ಸಾಧಿಸ್ಬೇಕಂತಂದ್ರೆ ಅವುಗಳನ್ನ ವಶವನ್ನೇ ಮಾಡ್ಕೊಂಡು ಬಿಡ್ಬೇಕು. ಅದಕ್ಕೆ ಎಲ್ಲಿ ಹೋದ್ರೆ ಏನ್ ಹೋದ್ರೂ ಕೂಡ ಪಾಪ ಎಷ್ಟು ಗುಣ ಆಗ್ತಾ ಇರೋದಿಲ್ಲ ಅವ್ರಿಗೆ, ಬಲೂ ಸಮಸ್ಯೆ ಆಗ್ತಾನೆ ಇರ್ತಿತ್ತು. ಅದಕ್ಕೆ ನೀವೇನ್ ಮಾಡಿ, ಇಲ್ಲಿ 25% ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ಆತ್ಮದ ಹಾವಳಿಗೆ 25% ಕೆಲಸವನ್ನು ಮಾಡಿದ್ರೆ ಅದನ್ನು ನಿವಾರಣೆ ಮಾಡ್ಲಿಕ್ಕೆ 75% ಅಲ್ಲೇ ಅವನು ಕೂತ್ಕೊಂಡು ರಿಮೋಟ್ ಇಟ್ಕೊಂಡಿರ್ತಾನಲ್ಲ, ಗೊಂಬೆ ಮಾಡ್ತಾನೋ, ಬೇರೆದ್ ಮಾಡ್ತಾನೋ, ಮಡ್ಕೆ ಮಾಡ್ತಾನೋ, ಕುಡ್ಕೆ ಮಾಡ್ತಾನೋ, ಇನ್ನೊಂದೇನ್ ಮಾಡ್ತಾನೋ, ಬಲಿ ಕೊಡ್ತಾನೋ, ಎಂಥದ್ ಮಾಡ್ತಾನೋ, ಏನ್ ಮಾಡ್ತಾನಲ್ಲ, ಅವನದು ಪಂಚತತ್ವದ ಶರೀರ. ಅವನಿಗೂ ಭೇದಿ ಆಗುತ್ತೆ, ಅವನಿಗೂ ವಾಂತಿ ಆಗುತ್ತೆ, ಅವನಿಗೂ ಜ್ವರ ಬರುತ್ತೆ, ಅವನಿಗೂ ಚಳಿ ಬರುತ್ತೆ, ಅವನಿಗೂ ತಲೆನೋವು ಬರುತ್ತೆ, ಅವನಿಗೂ ಕಣ್ ಕಾಣಲ್ಲ. ಯಾವನ್ ಹುಟ್ಟಿದ್ರು ಸತ್ತೇ ಹೋಗಿದ್ದಾನೆ ಇಲ್ಲಿವರೆಗೆ. ಏನ್ ಭೂಮಿ ಮೇಲೆ ಯಾರು ಇಲ್ಲ, ಕೋಟಿ ಸಂಪಾದನೆ ಮಾಡೋನು ಇಲ್ಲ, ತಾಂತ್ರಿಕ ಕ್ರಿಯೆ ಮಾಡ್ಕೊಂಡವನು ಇಲ್ಲ. ಅದರಿಂದಾಗಿ ಧರ್ಮೋ ರಕ್ಷಿತಿ ರಕ್ಷಿತಃ. ಯಾರು ಧರ್ಮವಾಗಿರ್ತೀರ ಅವ್ರು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೆ ಅವನು ಎಲ್ಲಿಂದ ಎಲ್ಲಿಗೆ ಇರಲಿ, ನಿಮ್ಗೆ ಬೇಕಾದ್ರೆ ನೀವು ಆಧ್ಯಾತ್ಮಿಕ ಜ್ಞಾನದಲ್ಲಿ ಬೇಕಾದ ಸಾಧನೆಯನ್ನ ನೀವು ಮಾಡಿ. ಪೂರ್ಣ ಮನುಷ್ಯ ದೇಹಗಳೆಲ್ಲ ಏನಿದ್ದಾವೆ ಇವೆಲ್ಲ ಎನರ್ಜಿ ವೇವ್ಸ್ಗಳು. ಇವರು ಕಲ್ತಂತೆ ಇವರಿಗೆ ಶಕ್ತಿ ಹೆಚ್ಚಾದಂತೆ, ಸಕಾರಾತ್ಮಕ ಹೆಚ್ಚಾದಂತೆ ಅವ್ರ ಸುತ್ತಮುತ್ತ ಒಂದು ತರಂಗಗಳು, ಅಲೆಗಳೇ ಇರುತ್ತೆ. ಹಾಗಾಗಿ ಅಲ್ಲಿಗೆ ತಲುಪುತ್ತೆ ನಿಮ್ಮ ಪ್ರಾರ್ಥನೆ. ಅವನ ದುಷ್ಟ ಕಾರ್ಯಗಳಿದ್ದಂತಹ ಪಕ್ಷದಲ್ಲಿ ಅಲ್ಲಿಗೆ ತಲುಪುತ್ತೆ. ಆ ರೀತಿಯಾಗಿ ಇದ್ದಾಗ ಏನಾಗುತ್ತೆ, ಅವನಿಗೆ ಬಾಧೆ ಹಾನಿ ಉಂಟಾಗ್ತಾ ಬರುತ್ತೆ. ಅವನಿಗೆ ಶಕ್ತಿ ಸಾಮರ್ಥ್ಯ ಇದ್ರೆ ಹಿಂಗೆ ಕೂತ್ಕೊಂಡು ಆಮ್ ಚೂಮ್ ಪಟ್ ಪಾ ಅನ್ನೋದು ಅವನು ಕೂತ್ಕೊಂಡು, ಇಲ್ಲ ಅಂತಂದ್ರೆ ಅವನಿಗೆ ಶಕ್ತಿ ಇಲ್ಲ ಅಂತಂದ್ರೆ ಅವನಾಗ ಮಾಡೋದಿಲ್ಲ. ಆತ್ಮಗಳ ಬಂಧನವನ್ನ ಮಾಡ್ಕೋತಾನೆ, ಅವನು ಹೇಳ್ದಂತೆ ಡೈರೆಕ್ಷನ್ ಮಾಡ್ತಾನೆ, ಅವು ಸಮಸ್ಯೆಯನ್ನು ಕೂಡ ಕೊಡ್ತಕ್ಕಂಥದ್ದಾಗುತ್ತೆ. ಮಾಸ್ಟರ್ ಮೈಂಡ್ ಅವನಾಗಿರ್ತಾನೆ, ಆತ್ಮಗಳು ಒಂದು ನಿಮಿತ್ತ ಮಾತ್ರ ಕೂಡ ಆಗಿರ್ತಾವೆ. ಹಾಗಂತ ಏನು ಇವು ಸಂಪಾನ ಆತ್ಮಗಳು ಅಂತ ಅಲ್ಲ, ಇವು ಸಂಪಾನ ಅಂತಾನೆ ಎಂಥದ್ದು ಒಟ್ಟಿಗೆ ಸರಿಯಾದ ಆತ್ಮಗಳು ಅಂತ ಅಲ್ಲ. ಇವುಗಳಲ್ಲಿ ದುಷ್ಟತೆ ಇರುತ್ತೆ. ಆದ್ರೆ ಅದರಲ್ಲಿ ಒಂದು 50% ಒಳ್ಳೆ ಆತ್ಮಗಳನ್ನ ಯಾವುದೋ ಒಂದು ಕಾರಣವಶಾತ್ ಹಸುನಿಗಿರ್ಬೋದು ಅಂಥದ್ದೆಲ್ಲ ಬಂಧನಕ್ಕೆ ತಂದು, ಕೆಟ್ಟವರಾದ್ರೂ ಅವ್ರು ಇನ್ನೂ ಕೂಡ ಕೆಟ್ಟವರನ್ನಾಗಿ ಮನುಷ್ಯರನ್ನಾಗ್ಲಿ ಆತ್ಮಗಳನ್ನಾಗ್ಲಿ ಮಾಡ್ಬೇಕು ಅಂತ ಯಾವ ನಿಯಮ ಇಲ್ಲ, ಆ ಥರ ಮಾಡಬಾರ್ದು. ಹಾಗಾಗಿ ಆ ಥರದ ಬಂಧನವನ್ನು ಅವನು ಮಾಡ್ಕೊಂಡಿರೋ ಕಾರಣ ಅವುಗಳಿಗೆ ಬೇರೆ ಯಾವುದೇ ವಿಷಯಗಳು ಗೊತ್ತಾಗೋದಿಲ್ಲ. ಹಿಪ್ನೋಟೈಸ್ ಮಾಡ್ದಾನೆ, ಹೀಗೀಗೆ ಹೀಗೀಗೆ ಮಾಡು, ಇಂಥ ಕಾರ್ಯನೇ ಮಾಡು, ಅವ್ರಿಗೆ ಹಿಂಗೆ ತೊಂದರೆ ಕೊಡು, ಅವ್ರಿಗೆ ತಲೆನೋವು ಬರ್ಸು, ಅವ್ರಿಗೆ ಹೊಟ್ಟೆ ನೋವು ಬರ್ಸು, ಅವ್ರಿಗೆ ಬೇದಿ ಬರ್ಸು, ಅವ್ರಿಗೆ ಭುಜ ನೋವು ಮಾಡು, ಸೊಂಟ ನೋವು ಮಾಡು, ಕಾಲು ನೋವು ಮಾಡು, ಮಂಡಿ ನೋವು ಮಾಡು, ಪಾದ ಉರಿ ಮಾಡು, ಇದು ಮಳೆನಲ್ಲಿ ಚುಚ್ಚಿದಂತೆ ಮಾಡಿ, ಹಿಂಗೆಲ್ಲ ಡೈರೆಕ್ಷನ್ ಕೊಡ್ತಾನೆ ಇರ್ತಾನ ಅವನು.
ಆಗೇನಾಗುತ್ತೆ, ತಾಂತ್ರಿಕ ಹೆಣ್ಣ ಗಂಡ ಒಟ್ಟಾರೆ ಆ ಥರ ಮಾಡ್ತಾ ಇರ್ತಾರೆ. ಅದು ಮಧ್ಯಂತರದವ್ರು ಕೆಲಸ ಮಾಡ್ತಾ ಇರ್ತಾರೆ ಆತ್ಮಗಳು, ಅವ್ರ ಮೂಲಕ ಆ ಥರ ತಲುಪ್ತಾ ಇರ್ತಾರೆ. ಅದಕ್ಕೆ ನೀವು ಹೆಚ್ಚು ಇಲ್ಲಿ ಚಿಕಿತ್ಸೆ ಮಾಡಿದ್ರೆ ಪ್ರಯೋಜನ ಆಗೋದಿಲ್ಲ. ಯಾರು ಕೂತಿರ್ತಾರೋ ಅವನು ನಲ್ಲಾಡಿಸ್ಬೇಕು. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಅವನಿಗೆ ಬಾಧೆ ಆದಾಗ, ಅವನಿಗೆ ನೋವಾದಾಗ ಅವನದು ಪಂಚತತ್ವದ ದೇಹಾನೇ ಕಲುಷಿತವಾಗಿರುತ್ತೆ ಮೊದಲಾಗಿ. ಹಾಗಾಗಿ ಬೇಗ ಬೇಗ ನಷ್ಟ ಆಗುತ್ತೆ, ಕಳ್ಸ್ಕೊಂಡು ಹೋಗ್ತಾವ, ಕರ್ಗಿ ಹೋಗ್ತಾವ, ಹುಳ ಬೀಳ್ತಾವ ಅವರಿಗೆ, ಬುದ್ಧಿ ಭ್ರಷ್ಟ ಆಗುತ್ತೆ, ಹುಚ್ಚುಚ್ಚಾಗಾಡ್ತಾರೆ, ಏನೇನೋ ಒಂದು ಕತೆ ಅವರ ಕರ್ಮಾನುಸಾರವಾಗಿ ಆ ಥರ ಆಗಿ ಅವರು ನರಕಕ್ಕೆ ಪ್ರಾಪ್ತಿಯಾಗ್ತಾರೆ. ಇದು ಕೇವಲ ನಿಮ್ಮ ರಕ್ಷಣೆಗೋಸ್ಕರ ನಿಮ್ಮ ಪ್ರಾರ್ಥನೆ ಇರಬೇಕು. ಅವರ ಅಧರ್ಮದಿಂದ ಇದ್ರೆ ಅವನಿಗೆ ಬಾಧೆಯನ್ನು ನೀಡುವಲ್ಲ, ಶಿಕ್ಷೆಯನ್ನ ನೀಡನ್ಬೇಕು. ಅವ್ನು ಮಾಡ್ಕೊಂಡಿರೋದಕ್ಕೆ ಅವ್ರು ಶಿಕ್ಷೆಗೆ ಅವರನ್ನು ಒಳಪಡಿಸ್ಬೇಕು. ಹಾಗಿದ್ದಾಗ ಮಾತ್ರ ನಿಮ್ಗೆ ಪರಿಹಾರ ಆಗ್ತಕ್ಕಂಥದ್ದು, ಅವನು ಯಶಸ್ಸಾಗ್ತಕ್ಕಂಥದ್ದು. ಇದೇ ಕಾರಣಕ್ಕೆ ವಶವನ್ನು ಮಾಡ್ಕೊಂಡಿರ್ತಾನೆ. ಯಾವಾಗ ಬೇಕಾದ್ರೂ ಬದಲಾಗ್ಬೋದು, ಯಾರು ಬೇಕಾದ್ರೂ. ಆತ್ಮಗಳು ಕೇಳಲ್ಲ, ನಾನು ಮೊದಲೇ ಹೇಳ್ದಾಗ. ಅದಕ್ಕೇನ್ ಮಾಡ್ತಾನೆ, ಅವನು ಬಂಧನಕ್ಕೆ ತಗೋತಾನೆ, ಅವನು ವಶೀಕರಣ ಸಾಧನೆಯನ್ನು ಮಾಡಿರ್ತಾನೆ. ಯಾರಿಗೆ ತಾಂತ್ರಿಕ ಕ್ರಿಯೆಯಲ್ಲಿ ಯಶಸ್ಸು ಲಭ್ಯವಾಗುತ್ತೆ ಅವರು ವಶೀಕರಣದಲ್ಲಿ ಸಾಧನೆ ಮಾಡಿರ್ತಾರೆ. ವಶೀಕರಣ ಮಾಡ್ಕೊಂಡಂತ ಪಕ್ಷದಲ್ಲಿ ದೈವಶಕ್ತಿಯನ್ನು ವಶವಾಗಿ ಮಾಡ್ಕೊಂಡು ಯೋಗಮಾಯನ್ನು ವಶ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಷ್ಟು ಸುಲಭವಾಗಿ. ಅದು ಧಾರ್ಮಿಕ ಕಾರ್ಯ, ದೈವಿಕ ಕಾರ್ಯ, ಅಗಾಧವಾದಂಥ ಶಕ್ತಿ. ಮತ್ತು ಮಾತಂಗಿ ಮಾತೆಯನ್ನು ಕೂಡ ವಶ ಮಾಡ್ಲಿಕ್ಕೆ ಆಗೋದಿಲ್ಲ. ಅವನು ಕೆಟ್ಟ ಬುದ್ಧಿ ಇರ್ತಕ್ಕಂಥ, ತಾಂತ್ರಿಕ ಕ್ರಿಯೆ ಮಾಡ್ತಕ್ಕಂಥವ್ರು ಕೆಟ್ಟ ಬುದ್ಧಿ ಇರ್ತಕ್ಕಂಥ, ಇನ್ನೊಂದು ಜೀವಕ್ಕೆ ನೋಯಿಸ್ತಕ್ಕಂಥವ್ರು, ಅವರಿಗೆಲ್ಲ ತಾಯಿ ಒಲಿಯೋದಿಲ್ಲ. ಹಾಗಾಗಿ ತಾಯಿ ಹೆಸರಲ್ಲೇ ಏನೋ ಒಂದು ಮಂತ್ರವನ್ನು ಹೇಳಿದ್ರೆ ಇನ್ಯಾವ್ದಾದ್ರು ಒಂದು ದುಷ್ಟಶಕ್ತಿ ಅವನಿಗೆ, ಓ ನಾನೇ ನಾನೇ ನಾನೇ, ಏನ್ ಬೇಕು ಮಗನೇ, ಏನ್ ಬೇಕು ಮಗಳೇ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಆಯ್ತು ನಿನ್ ಕಾರ್ಯ ನೆರವೇರಿಸ್ತೇನೆ. ಅವನಿಗೇನು ಕಣ್ ಕಾಣಿಸೋದಿಲ್ಲ, ಅವನೇನು ಅಂತ ತ್ರಿಕಾಲದರ್ಶಿ ಈ ತರದ ಸ್ಥಿತಿ ಹೊಂದಿರೋದಿಲ್ಲ, ಅದಕ್ಕೆ ಅವನು ಮೋಸ ಹೋಗಿರ್ತಾನೆ. ಹಾಗಾಗಿ ಗೊತ್ತಿಲ್ಲದಂತೆ ಮಾಡ್ತಕ್ಕಂಥ ಕಾರ್ಯಗಳಿಂದ ಅದು ಹಾನಿಕಾರಕ. ಆ ಕಾರ್ಯದಿಂದ ಅವನು ಮಾಡಿದ್ರೆ ಅವ್ನು ನೋವು ಬಾಧೆಯನ್ನ ಅನುಭವಿಸ್ತಕ್ಕಂತಾಗ್ಲಿ. ಇನ್ನು ಎಷ್ಟು ಜೀವಗಳು ತಾಂತ್ರಿಕ ಮಾನಸಿಕ ಬಾಧೆಗಳಿಂದ ಒಳಗಾಗಿದ್ದಾರೆ, ನೋವು ಸಂಕಟ ವೇದನೆಯನ್ನು ಪಡ್ತಾ ಇದ್ದಾರೆ ಅಂದ್ರೆ ಅವ್ರು ವೇದನೆ ಪಡೋರಿಗೆ ಅವ್ರಿಗೆ ಗೊತ್ತಾಗ ಏನು 100 ವರ್ಷದ ಜೀವನ, ಈ ಒಂದು ಜೀವನವನ್ನ ಮಾಡ್ಕೊಂಡು ಹೋಗೋದಕ್ಕೂ ಕೂಡ ಒಂದು ಸಕ್ಷಮವಾಗಿ ಬದುಕೋದಕ್ಕೆ ಬಿಡಲ್ಲ ಮನುಷ್ಯರನ್ನ ಅಂತ ಅಂದ್ರೆ ಇನ್ನೆಂಥ ದುಷ್ಟರಿರ್ತಾರೆ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಮಕ್ಕಳು ದೊಡ್ಡವರು ಯಾರೂ ಕೂಡ ಉಳಿಯೋದಿಲ್ಲ. ಪಾಪ ಆಹಾರ ತಿನ್ನೋದಕ್ಕೆ ಬರೋದಿಲ್ಲ ಮಕ್ಕಳಿಗೆ. ಅಂತ ಸಂದರ್ಭದಲ್ಲೂ ಕೂಡ ಅವ್ರಿಗೆ ಎಂತೆಂಥ ವೇದನೆ ಅಂತ ಅಂದ್ರೆ ಹೇಳ್ತಿರುತ್ತೆ. ಅದಕ್ಕೆ ಎಷ್ಟು ಜನ ವಿಡಿಯೋಸ್ ಇದೆಲ್ಲ ನೋಡ್ತೀರಾ ನೀವು. ಅವಶ್ಯವಾಗಿ ಯಾರು ತಾಂತ್ರಿಕ ಇರ್ತಾರೆ ಅವರನ್ನ ಟಾರ್ಗೆಟ್ ಮಾಡ್ಬೇಕು. ಅವರನ್ನ 75% ಟಾರ್ಗೆಟ್ ಮಾಡಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಭಗವಂತ ಸರ್ವಶಕ್ತ. ಹಾಗಾಗಿ ಧರ್ಮೋ ರಕ್ಷಿತಿ ರಕ್ಷಿತ, ನ್ಯಾಯವನ್ನ ಭಗವಂತನೇ ಮಾಡ್ತಾನೆ. ಅದರಿಂದಾಗಿ ನಿಮ್ಮ ಪ್ರಾರ್ಥನೆ ಪ್ರತಿ ದಿನ ಇರಬೇಕು. ಬೆಳಗ್ಗೆ ಸಾಯಂಕಾಲ ನೀವು ಪೂಜೆ ಮಾಡಿದ್ರು ಊಟ ಮಾಡ್ತಾರೋ ಅನ್ನೋದು ಮರಿಬಾರ್ದು. ನೀವು ಚೆನ್ನಾಗಿರ್ಬೇಕು. ನೀವು ತಂದಿರ್ತಕ್ಕಂಥ ಯೋಗದ ಅನುಸಾರವಾಗಿ ನಿಮ್ಮ ಯೋಗಗಳನ್ನ, ಫಲಾಫಲಗಳನ್ನ ನಿಮ್ಮ ಕುಟುಂಬ ವರ್ಗದವರು, ನಿಮ್ಮ ಮಕ್ಕಳು ಎಲ್ಲರೂ ಕೂಡ ಅನುಭವಿಸ್ಬೇಕು. ಶುದ್ಧವಾದಂತಹ ದೇಹ, ಆರೋಗ್ಯ, ಜೀವನ ನೀವು ಪಡಿಬೇಕಂತಂದ್ರೆ ಈ ಆತ್ಮದ ಹಾವಳಿಗಳಿಂದ ಮುಕ್ತ ಆಗ್ಬೇಕು. ಗಾಳಿ ಮಳೆ ಬಂದ್ರೂ ಒಂದು ಏನೋ ಒಂದು ಸ್ವೆಟ್ರು, ಒಂದು ಟೊಪ್ಪಿ ಏನೋ ಒಂದು ಹಾಕಿ ಒಂದು ಪ್ರೊಟೆಕ್ಟ್ ಮಾಡ್ಬೋದು. ಆದ್ರೆ ಅಂತ ಹಾವಳಿ ಆದ್ರೆ ಅದನ್ನ ಇದು ತಡ್ಕೊಳ್ಳಿಕ್ಕೆ, ಅದನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಎಲ್ರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಅದರಿಂದ ಗಮನ ಹರಿಸಿ, ತಾಂತ್ರಿಕ ಕ್ರಿಯೆಗಳು ಹಾನಿಕಾರಕ. ಇದನ್ನು ಮಾಡ್ತಕ್ಕಂಥ ಮೂಲ ಬೇರಿಗೆ ಕೊಡಲಿ ಪೆಟ್ಟು ಬೀಳಬೇಕು, ಆಗ ಮಾತ್ರ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ನಿಮ್ಮಿಂದ ತಪ್ಪಾಗಿದ್ರು ಕೂಡ ಪಶ್ಚಾತ್ತಾಪವನ್ನು ಮಾಡ್ಕೊಳ್ಳಿ. ತಪ್ಪು ಮಾಡದಿರ್ತಕ್ಕಂಥವ್ರು ಯಾರು ಇರೋದಿಲ್ಲ. ಗೊತ್ತಿಲ್ಲದೆ ಏನೇ ಒಂದು ತಪ್ಪುಗಳನ್ನು ಮಾಡ್ಕೊಂಡಿದ್ರು ಅದಕ್ಕೆ ಪಶ್ಚಾತ್ತಾಪವನ್ನು ಅವಶ್ಯವಾಗಿ ಮಾಡಿ. ನಿಮ್ಮ ಮನೆ ದೇವರು ಕುಲದೇವರಲ್ಲಿ ಪ್ರಾರ್ಥನೆ ಮಾಡಿ ಕ್ಷಮಿಸಿ ಅಂತ. ಅದಕ್ಕೋಸ್ಕರ ಪ್ರತಿದಿನ ಯಾವುದಾದ್ರೂ 108 ಸಾರಿ 108 ಸರಿ ನಿಮ್ಮ ಇಷ್ಟ ದೈವದ ಮಂತ್ರವನ್ನ ಹೇಳ್ತಾ ಬನ್ನಿ. ನಿಮ್ಮ ತಪ್ಪುಗಳಾಗಿದ್ರೆ ಅದು ಪಶ್ಚಾತ್ತಾಪವನ್ನು ಮಾಡ್ಕೊಳ್ಳಿ. ತಂತ್ರ ಮಂತ್ರ ಬಾಧೆ ಆಗಿದ್ರೆ ಮತ್ತೆ ಪುನಃ ಅಂತ ಕಾರ್ಯವನ್ನು ಮಾಡಬೇಡಿ. ಅದು ಮಾಡಿದಂಥ ಪಕ್ಷದಲ್ಲಿ ಅಗಾಧವಾದಂಥ ಶಿಕ್ಷೆಗಳಿರ್ತಾವೆ. ಗೊತ್ತಿಲ್ಲದೆ ಏನಾದರೂ ತಪ್ಪುಗಳನ್ನು ಮಾಡಿದ್ರೆ ಆ ಕಾರಣದಿಂದ ತಾಂತ್ರಿಕ ಕ್ರಿಯೆ ಆಗಿದ್ರೆ ಹಿಂದಿನ ಜನ್ಮದಲ್ಲಾಗಿತ್ತು, ಈ ಜನ್ಮದಲ್ಲಾಗಿತ್ತು ಆಗಿದ್ರೆ ಅಂತ ಸಮಸ್ಯೆ ನಿವಾರಣೆಗೆ ಪಶ್ಚಾತ್ತಾಪವನ್ನು ಅವಶ್ಯವಾಗಿ ಮಾಡ್ಕೊಳ್ಳಿ. ವಾತಾವರಣ ಶುದ್ಧ ಮಾಡಿ. ಇರ್ತಕ್ಕಂಥ ದೇಹಗಳಿಗೆ ಒಂದು ಶುದ್ಧ ವಾತಾವರಣ, ಒಂದು ಶುದ್ಧ ಸಂಕಲ್ಪಗಳು, ಗಾಳಿ, ನೀರು, ಬೆಳಕು ಇತ್ಯಾದಿ ಇದೆಲ್ಲ ಬೇಕು. ಆ ದೇಹಗಳು ಶುದ್ಧವಾಗಿದ್ರೆ ಇದು ಸಿಗೋದು, ಅಶುದ್ಧವಾಗಿದ್ರೆ ಆ ಪ್ರಕೃತಿ ಕೂಡ ಸಹಾಯ ಮಾಡಲ್ಲ. ದೈವಶಕ್ತಿಯ ಕಾರಣದಿಂದ, ಈ ಪಂಚಭೂತಗಳ ಕಾರಣದಿಂದ ಈ ಪಂಚಭೂತದ ದೇಹ ನಿರ್ಮಾಣ ಆಗಿದೆ. ಪ್ರತಿಯೊಬ್ಬರು ಕೂಡ ಸಕಾರಾತ್ಮಕವಾಗಿರ್ತಕ್ಕಂಥದ್ದು ಅಗತ್ಯ. ಇದನ್ನ ಗಮನ ಹರಿಸಿ. ಮತ್ತು ಯಾರು ಆ ರೀತಿಯಾಗಿ ವಶಕ್ಕೆ ಆಗಿರ್ತಾರೆ ಅಂತ ವಶದ ಆ ನಿವಾರಣೆಗೆ ಕಾರ್ಯವನ್ನು ಕೂಡ ನೀವು ಮಾಡಿ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ದೈವಿಕ ಅನುಗ್ರಹದಿಂದ ಮಾತ್ರ ಇದು ಸಾಧ್ಯ. ವಾಮ ಮಾರ್ಗವನ್ನು ಹಿಡಿಬೇಡಿ, ಯಾವ ತಾಂತ್ರಿಕನ ಹತ್ರ ತಾಂತ್ರಿಕಗಳ ಹತ್ರ ಹೋಗಬೇಡಿ. ಬದಲಿಗೆ ದೈವದ ಮೊರೆನೇ ಹೋಗಿ ದೈವದಲ್ಲಿ ಪ್ರಾರ್ಥನೆ ಮಾಡಿ. ದೂರ ಹೋಗ್ಲಿಕ್ಕಾಗದವ್ರು ನಿಮ್ಮ ಮನೆಯಲ್ಲಿ ದೈವ ಇರುತ್ತೆ, ಪ್ರಾರ್ಥನೆ ಮಾಡಿ, ಪೂಜೆ ಮಾಡಿ. ಎಷ್ಟು ಯಥಾಶಕ್ತಿ, ಮತ್ತೆ ಅದು ಸರಿ ಅಥವಾ ಸರಿಯಾಗೋದಿಲ್ವಾ ಅದ್ರ ಬಗ್ಗೆ ನೀವು ಚಿಂತನೆ ಮಾಡಬೇಡಿ. ಭಗವಂತ ಭಗವಂತ ಅಂತಂದು ನೀವು ನಿರಂತರ ಕಾರ್ಯವನ್ನು ಮಾಡ್ತಾನೆ ಇರ, ಸರಿಯಾಗೋಯ್ತೋ ಸರಿಯಾಗ್ಲಿಲ್ವೋ, ಎಲ್ಲ ಏನು ಕ್ರಮಬದ್ಧವಾಗಿ ಮಾಡ್ಲಿಕ್ಕೆ ಅಂತ ಯೋಗ ಇದಿಲ್ಲ, ತಂದಿರೋದಿಲ್ಲ, ವಾತಾವರಣ ತಂದಿರಲ್ಲ, ಅನುಕೂಲ ಇರೋದಿಲ್ಲ. ಎಷ್ಟು ಯಥಾಶಕ್ತಿ ಮತ್ತೆ ನೀವು ಪೂಜೆ ಕೈಂಕರ್ಯ ಮಾಡ್ತಾರೆ, ಅದು ಇಂದಲ್ಲ ನಾಳೆ ಅನುಕೂಲ ಆಗ್ತಾ ಬರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಕ್ಕೆ ಬರೋದಕ್ಕೆ ಮುಂಚೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ತುಂಬಾ ಎಫೆಕ್ಟಿವ್ ಆಗಿರ್ತಕ್ಕಂಥ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಬಳಸ್ಕೊಳ್ಳಿ. ಸ್ಮೆಲ್ ತಗೊಂಡು ಮೈಕೈಗೆ ಹರಡೋದು, ಮನೆಗೆಲ್ಲ ಹರಡುವ ಕಾರಣದಿಂದ ಅನುಕೂಲ ಆಗ್ತಾ ಬರುತ್ತೆ. ತಂತ್ರ ಮಂತ್ರ ಬಾಧೆ ನಿವಾರಣೆ ಆಗ್ತದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ, ಸಂಪಾದನೆಗೆ ಸಂಬಂಧಪಟ್ಟಂತೆ ಬಳಸ್ಬೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ ಇತ್ಯಾದಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ವಿಶ್ಲೇಷಣೆ ಕೂಡ ನೀವು ಮಾಡಿಸ್ಕೋಬಹುದು. ಎರಡು ರೀತಿಯ ಆಯಿಲ್, ಎರಡು ರೀತಿಯ ಪೌಡರ್ ಆತ್ಮ ಸಮಸ್ಯೆ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ.